ಹುಬ್ಬಳ್ಳಿಯ ಬಿಡನಾಳ್ ಕ್ರಾಸ್ ಬಳಿ ಕ್ಷುಲ್ಲಕ ಕಾರಣಕ್ಕೆ ಬಸ್ ನಿಲ್ಲಿಸಿ ಕರ್ತವ್ಯ ನಿರತ ಚಾಲಕನ ಜೊತೆಗೆ ಕಿರಿಕ್ ಮಾಡಿಕೊಂಡಿರುವ ಘಟನೆ ಈಗಷ್ಟೇ ನಡೆದಿದೆ. ಅರವತ್ತರ ಸ್ಪೀಡ್ನಲ್ಲಿ ರಸ್ತೆ ಮೇಲೆ ಬಸ್ ಓಡಿಸ್ತೀಯಾ ಎಂದು ಚಾಲಕನಿಗೆ ಆವಾಜ್ ಹಾಕಿದ ಯುವಕ ಸ್ಥಳದಲ್ಲಿ ಕೆಲ ಹೊತ್ತು ಹೈಡ್ರಾಮಾ ಮಾಡಿದ್ದಾನೆ. ಘಟನಾ ಸ್ಥಳದಲ್ಲಿ ಯಾವುದೇ ಪೊಲೀಸ್ ಸಿಬ್ಬಂದಿ ಇಲ್ಲದ ಕಾರಣ ಕೆಲ ಹೊತ್ತು ಸಂಚಾರಕ್ಕೆ ಅಡೆತಡೆ ಉಂಟಾಗಿತ್ತು. ಬಸ್ ಚಾಲಕನಿಗೆ ಅವಾಚ್ಯವಾಗಿ ನಿಂದಿಸಿ ಧಮಕಿ ಹಾಕಿದ ಆರೋಪ ಕೂಡ ಚಾಲಕ ಮಾಡಿದ್ದಾನೆ. ಇಂಥ ಘಟನೆಗಳು ಮರುಕಳಿಸದ ಹಾಗೆ ಪೊಲೀಸ್ ಇಲಾಖೆ ಯಾವ ಕ್ರಮ ಕೈಗೊಳ್ಳುತ್ತೋ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಮೈಕ್ ಇಡು, ಮೈಕ್ ಇಡು.
ನಾವು
ಸರ್ ಸರ್ ಏನ್ ಸರ್ ಏನ್ ಸಮಸ್ಯೆ ಆಯ್ತು ಸರ್ ಇಲ್ಲಿ?
ನಾವು ಇಲ್ಲಿ ಬ್ರಾಂಚ್ ಸರ್, ಅಲ್ಲಿ ಟ್ರಾಫಿಕ್ ಟ್ರಾಫಿಕ್ ಜಾಮ್ ಸರ್. ನಾವು ನಾವು ಫ್ರೀ ಹೋದೇವ್ ಸರ್. ಆದ್ರೂ ಇವ್ ಬಂದ್ ಧಮಕಿ ಮಾಡ್ತಾರೆ ನಮ್ಮ ಬೈಕ್ ನಾವು ಸರ್ ಬಂದ್ ಕಸ.
ಯಾಕೆ ಸರ್, ಯಾಕೆ ಧಮಕಿ ಯಾಕೆ?
ಅದೇನ್ ಗೊತ್ತ ಸರ್ ನಮ್ಗೆ.
ಅವರೇ ಅಡ್ಡ ಬಂದಾರ ಸರ್?
ಇಲ್ಲ, ಅವ್ರ ಅಡ್ಡ ಬಂದಿಲ್ರಿ. ನಾ- ನಾವ್ ನಮ್ ಪಡೆ ನಾವ್ ಬ್ರಾಂಚ್ ತಾ ಬೈಕ್ ನಾಗ ಬಂದ್ ಕಸ್ರಿ ನಮ್ ನಮ್ ದಮ್ ಕೊಡ ಸರ್ ಬೈಕ್ ನಾವ್ರಿ.
ಯಾವ ವಿಷಯಕ್ಕಾಗಿ ದಮ್ ಕೊಟ್ಟರು ಸರ್?
ಏ ಅದ್ ಹಂಗ ಗೊತ್ತ ಸರ್ ಅದು.
ಏನ್ ಹೇಳಿದ್ರು ಸರ್ ನಿಮ್ಗೆ ಬಂದು?
ಅವ್ರು ಬಂದ್ ಕಸ ಚಪ್ಪಲಿ ಹೇಳ್ತೀನಿ ಬೋಸಿ ಅಂತ ಸರ್ ನಮ್ಗೆ ಅವ. ಕೇಳ್- ಅಲ್ಲಿ ಅದ ಕೇಳ್ತಾರೆ ಸರ್.
ಯಾಕೆ ಸರ್, ಏನ್ ಜಗಳ?
ಸರ, ಇಲ್ಲಿ ನಾನು ಏನಾತ ತಳಗಿಳಿ ಅಂದ. ಇದು ತಪ್ಪನೆ ಹೇಳ್ರಿ. ತಪ್ಪಿದ್ರೆ ಹೇಳ್ರಿ ಲೋಕಲ್ದಾಗ.
ಸಿಟಿಯಲ್ಲಿ ಅರವತ್ತು ಸ್ಪೀಡ್ ಹೋಗೋದು ಕೇಳ ಸರ್ ಮೊದಲು. ಅದ ಹೇಳಿ ಸರ್ ಸ್ವಲ್ಪ ಅವ್ರಿಗೆ ಅರವತ್ತು ಸ್ಪೀಡ್ ಅಂತ ಸರ್ ಸಿಟಿ ಒಳಗ ಅರವತ್ತು ಸ್ಪೀಡ್.
ಸರ್ಕಾರ ಮಾಡಿದ್ರ ಏನ್ ಸಮಸ್ಯೆ ಅಂದ್ರ ಚಲೋ ಗಾಡಿ ಸ್ಲೋ ಹೊಡಿಬೇಕೆ.
ಏನ್ ಸಮಸ್ಯೆ ಸರ್?
ಏನ್ ಇರ್ತದೆ ಇಲ್ಲ, ಸಿಗ್ನಲ್ ಐತಿ ಐತಿಲ್ಲ, ಮಂದಿ ಬರ್ತಾರ ಗಾಡಿ ಹೋಗ್ಕ. ಅವ ಅರವತ್ತು ಸ್ಪೀಡ್ನಾಗ ಅದಾನ ಗಾಡಿ ಅವ. ಗಾಡಿ ಹೊರಗೆ ಹೊಡ್ತಾ.
ಕ್ಯಾಮ್ರಾಮನ್ ಮಹೇಶ್ ಜೊತೆ ಲೋಹಿತ್ ಬಸವ, ಹುಬ್ಬಳ್ಳಿ.